ಶಂಕರನ ಬಂಧನ ಶಿಬಿರ ಮತ್ತು ರಾಮಚಂದ್ರನ ಉದ್ಯಮ. ಶಂಕರನ ಬದಲಾವಣೆ. ಬಂಧನದಲ್ಲಿರುವ ಶಂಕರ ಈಗ ಸಂಪೂರ್ಣವಾಗಿ ತನ್ನ ವರ್ತನೆಯ ಬಗ್ಗೆ ಪಶ್ಚಾತ್ತಾಪ ಪಡುವುದನ್ನು ಪ್ರಾರಂಭಿಸುತ್ತಾನೆ. ಆತನು ಇತರ ಕೈದಿಗಳಿಗೆ ತನ್ನ ಕತೆ ಹೇಳುತ್ತಾನೆ. ನಾನು ಒಂದು ಸತ್ಯವಾದ ಮಿತ್ರನಿಗೆ ಮೋಸ ಮಾಡಿದ್ದೆ. ಅವನು ನನ್ನನ್ನು ಕ್ಷಮಿಸಿದಾಗ ನಾನು ಮೊದಲ ಬಾರಿ ನನ್ನ ಜೀವನದಲ್ಲಿ ನನ್ನೊಳಗಿನ ಪಾಪವನ್ನು ಕಂಡೆ. ಅವನ ಮಾತುಗಳು ನಿಜವಾದ ಪ್ರಭಾವ ಬೀರುತ್ತವೆ, ಹಲವರು ಬದಲಾಗಲು ಪ್ರೇರೇಪಿಸುತ್ತವೆ. ಈ ಕಡೆ ರಾಮಚಂದ್ರನದು ಬೃಹತ್ ಯೋಜನೆ. ರಾಮಚಂದ್ರ ಕೇವಲ ವ್ಯವಹಾರ ಮಾಡದೆ ಸಮಾಜಮುಖಿ ಯೋಜನೆಗಳನ್ನು ಪ್ರಾರಂಭಿಸುತ್ತಾನೆ. ಕೈದಿಗಳ ಪುನಶ್ಚೇತನ ಶಿಬಿರ, ಹಳ್ಳಿಗಳ ವಿದ್ಯಾ ಹಕ್ಕು ಯೋಜನೆ, ಮಹಿಳೆಯರ ಉದ್ಯಮ ತರಬೇತಿ ಕೇಂದ್ರ. ಈ ಯೋಜನೆಗಳಲ್ಲಿ ಶಂಕರನೊಂದಿಗೆ ಒಮ್ಮೆಯೇ ಹಂಚಿಕೊಂಡ ಕನಸುಗಳ ಪುನರ್ ಅವತಾರವಾಗುತ್ತದೆ. ಅನಿರೀಕ್ಷಿತವಾದ ಸಂದೇಶ ಏನು ಹೇಳಿದ್ರೆ, ಒಂದು ದಿನ ರಾಮಚಂದ್ರನಿಗೆ ಒಂದು ಪತ್ರ ಬರುತ್ತದೆ. ನೀನು ನನ್ನನ್ನು ಕ್ಷಮಿಸಿದ ದಿನದಿಂದ ನಾನು ಹೊಸ ಬದುಕು ಕಂಡೆ. ನಿನ್ನ ವಿಶ್ವಾಸದಿಂದ ನಾನು ಪುನರ್ಜನ್ಮ ಪಡೆದಿರುವೆ. ನಾನು ಜೈಲಿನಿಂದ ಹೊರಬರುವ ಸಮಯ ಬಂದಿದೆ. ಈ ಜನ್ಮದಲ್ಲಿ ಮರಣದವರೆಗೆ ನಿನ್ನ ಸಾಲದಲ್ಲಿದ್ದೇನೆ. ಇಂತಿ ಶಂಕರ. ಬಂಧನದಿಂದ ಬಿಡುಗಡೆ ಆಗಿ ಬಂದಂಥ ಶಂಕರ ಮೊದಲಿಗೆ ರಾಮಚಂದ್ರನ ಬಳಿ ಹೋಗುತ್ತಾನೆ. ಇಬ್ಬರು ಕ್ಷಣ ಮಾತ್ರ ನೋಡಿಕೊಳ್ಳುತ್ತಾರೆ. ರಾಮಚಂದ್ರ ಶಂಕರನ ಕೈ ಹಿಡಿದು ಹೇಳುತ್ತಾನೆ, ಹಿನ್ನೆಲೆ ಹೇಗೆ ಇರಲಿ, ನಿನ್ನ ಮುಂದಿನ ಹೆಜ್ಜೆಗಳು ಉತ್ತಮವಾಗಲಿ. ನಾವಿಬ್ಬರೂ ಈಗ ಸಮಾಜಕ್ಕೆ ಒಳಿತು ಮಾಡೋಣ. ಶಂಕರ ಹಾಗೂ ರಾಮಚಂದ್ರ ಎರಡು ಹಳ್ಳಿಗಳ ಪುನರ್ನಿರ್ಮಾಣ ಯೋಜನೆ ಆರಂಭಿಸುತ್ತಾರೆ. ಪುಟ್ಟ ಮಕ್ಕಳಿಗೆ ಶಿಕ್ಷಣ, ಮಹಿಳೆಯರಿಗೆ ಉದ್ಯೋಗ, ಹಿರಿಯರಿಗೆ ಆರೈಕೆ. ಇದು ಕರ್ಮದ ನಿಜವಾದ ವಾಪಸುದಾನ. ಹೆಸರೇನಾದರೂ ಇದ್ದರೆ ಕರ್ಮ ವಾಪಸ್ ಬರುತ್ತದೆ, ಆದರೆ ಒಳ್ಳೆಯತನದಿಂದ ಅದನ್ನು ಮುಕ್ತಿಗೊಳಿಸಬಹುದೆಂಬುದೇ ಈ ಕಥೆಯ ಸಾರಾಂಶ.